ಮುಖ್ಯ ರಸ್ತೆಗೆ ಆವರಿಸಿಕೊಂಡ ಲಾರಿಗಳ ಅಪಘಾತ ಹೆಚ್ಚಳ. ನಗರದಲ್ಲಿ ಸಂಚಾರಕ್ಕೆ ಅನುವು ಆಗಲೆಂದು ಚಳ್ಳಕೆರೆ ಶಾಸಕ ಟಿ ರಘುಮೂರ್ತಿ ಅವರು ವಿಶಾಲವಾದ ರಸ್ತೆಗಳನ್ನು ನಿರ್ಮಿಸಿದ್ದಾರೆ. ಎರಡು ರಸ್ತೆ ಬದಿಯಲ್ಲೂ ಫುಟ್ಪಾತ್ಗಳು ನಿರ್ಮಾಣ ಮಾಡಿದ್ದು, ಅಂಗಡಿ ವ್ಯಾಪಾರಸ್ಥರು, ಹಣ್ಣಿನ ವ್ಯಾಪಾರಸ್ಥರು ಫುಟ್ಪಾತ್ ಆವರಿಸಿಕೊಂಡಿದ್ದು, ಶಾಲಾ ಕಾಲೇಜುಗಳಿಗೆ ಹೋಗಿ ಬರುವ ವಿದ್ಯಾರ್ಥಿಗಳು ಹಾಗೂ ನಗರದ ಸಾರ್ವಜನಿಕರು ಫುಟ್ಪಾತ್ ಬಿಟ್ಟು ರಸ್ತೆ ಅವಲಂಬಿಸಿದ್ದಾರೆ. ಆದರೆ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಲಾರಿ ವಾಹನಗಳು ನಿಲ್ಲುವುದರಿಂದ ರಸ್ತೆಗಳಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಳವಾಗಿದೆ. ಮುಖ್ಯ ರಸ್ತೆಗಳಲ್ಲಿ ಸಿಮೆಂಟ್ ತುಂಬಿದ ಲಾರಿಗಳು, ದೊಡ್ಡ ವಾಹನಗಳು ತಂದು ನಿಲ್ಲಿಸಿರುವುದರಿಂದ ರಸ್ತೆ ಪಕ್ಕ ಓಡಾಡುವ ಸಾರ್ವಜನಿಕರು ರಸ್ತೆ ಮಧ್ಯದಲ್ಲಿ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಇದರಿಂದ ವಾಹನ ಸವಾರರು, ರಸ್ತೆಯಲ್ಲಿಯೇ ಓಡಾಡುವಂತಹ ನಾಗರಿಕರಿಗೆ ಅಪಘಾತ ಆಗಿರುವ ಘಟನೆಗಳು ಜರುಗುತ್ತಿವೆ. ನಗರದ ತಾಲೂಕು ಕಚೇರಿ ಮುಂಭಾಗದಿಂದ ತಾಲೂಕು ಪಂಚಾಯಿತಿ ಕಚೇರಿವರೆಗೂ ರಸ್ತೆ ಪಕ್ಕದಲ್ಲಿ ಲಾರಿಗಳನ್ನ ತಂದು ನಿಲ್ಲಿಸಿರುವುದರಿಂದ ಅಪಘಾತಗಳ ಸಂಖ್ಯೆ ಹೆಚ್ಚಳವಾಗಿದೆ. ಆದ್ದರಿಂದ ರಸ್ತೆ ಪಕ್ಕದಲ್ಲಿ ಲಾರಿಗಳನ್ನ ನಿಲ್ಲಿಸಕೂಡದು ಎಂದು ನಗರಸಭೆ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಚೇತನ್ ಕುಮಾರ್ ಒತ್ತಾಯಿಸಿದ್ದಾರೆ. Mounesh Achar, NKS TV4 news, Challakere.
ದೂರದಿಂದ ಬರ್ತವೆ, ಗಾಡಿ ನಿಲ್ಲಿಸ್ತವೆ. ಸುಮಾರು ಇಲ್ಲಿ ಆಕ್ಸಿಡೆಂಟ್ಗಳಾಗಿದ್ದಾವೆ. ಜೊತೆಗೆ ಶಾಲಾ ಮಕ್ಕಳು ಬಹಳ ಜನ ಓಡಾಡ್ತಿರ್ತಾರೆ. ಇದರಿಂದ ಏನಾಗ್ತಿದೆ ಅಂತಂದ್ರೆ ಅಪಘಾತಗಳು ಜಾಸ್ತಿ ಆಗ್ತಿದ್ದಾವೆ. ದಯವಿಟ್ಟು ಈ ಸಂಬಂಧಪಟ್ಟ ಅಂತ ಅಧಿಕಾರಿಗಳು ಗಮನ ಹರಿಸಿ ಈ ಗಾಡಿಗಳು ನಿಲ್ಸೋದು ತಪ್ಪಿಸ್ಬೇಕಂತೇಳಿ ನನ್ನ ವಿನಂತಿ. ಸುಮಾರು ಸಾರಿ ಆಕ್ಸಿಡೆಂಟ್ಗಳಾಗಿದ್ದಾವೆ. ಮೊನ್ನೆ ರೀಸೆಂಟ್ ಒಂದು ಆಕ್ಸಿಡೆಂಟ್ ಆಯ್ತಲ್ಲ. ಸೊ ಆದ್ರೂ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಗಮನ ಹರಿಸ್ತಿಲ್ಲ. ದಯವಿಟ್ಟು ಒಂದು ಸ್ವಲ್ಪ ಸಂಬಂಧಪಟ್ಟ ಅಂತ ಅಧಿಕಾರಿಗಳು ಗಮನ ಹರಿಸಿ ಲಾರಿಗಳು ನಿಲ್ಸೋದು ತಪ್ಪಿಸ್ಬೇಕಂತೇಳಿ ನನ್ನ ಮನಸ್ಸು.
ಯಾವ ಲಾರಿಗಳು ಯಾಕೆ ನಿಲ್ತಾವೆ ಇವು?
ಎಲ್ಲ ಸಿಮೆಂಟ್ ಲಾರಿಗಳು ಸರ್ ನೋಡಿ, ಎಲ್ಲ ಏಕ ನಿಂತ್ಕೊಂಡಿವೆ ನೋಡ್ರಿ. ಸೊ ಏಕ ನಿಂತ್ಕೊಂತ ಇದಾವೆ, ಅವ್ರನ್ನ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಹಂಗಾಗಿದೆ ಪರಿಸ್ಥಿತಿ.
ಎಷ್ಟು ಗಂಟೆ?
ಬೆಳಿಗ್ಗೆ 6 ಗಂಟೆಯಿಂದ ನಿಂತ್ಕೊಂತವೆ ಪೂರ್ತಿ ದಿನ ಪೂರ್ತಿ. ಇಲ್ಲಿ ಕೆಲವು ಟೈಮು ನೈಟ್ ಫುಲ್ ನಿಂತ್ಕೊಬಿಡ್ತವೆ. ನೈಟ್ ಫುಲ್ ನಿಲ್ಸಿ ಈ ಆ ಕಡೆ ಪೊಲೀಸ್ ಸ್ಟೇಷನಿಂದ ಹಿಡಿದು ಫುಲ್ಲು ಏಕ ಅಲ್ಲಿ DYSP ಆಫೀಸ್ವರೆಗೂ ನಿಲ್ತವೆ, ಯಾರು ಗಮನ ಹರಿಸ್ತಿಲ್ಲ. ಸೊ ದಯವಿಟ್ಟು ಹೆಂಗೊತ್ತೇನು ಗಮನ ಹರಿಸಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದು ಮಾಡ್ಬೇಕಂತೇಳಿ ಮನವಿ ಇದೆ ಸರ್. ಬಟ್ ಆದ್ರೂ ಆಕ್ಸಿಡೆಂಟ್ಗಳು ಭಾಳ ಆಗ್ತವೆ. ಜೊತೆಗೆ ಭಾಳ ಜನ ಮಕ್ಕಳೆಲ್ಲ ಕಾಲೇಜಿಗೆ ಹೋಗೋ ಹುಡುಗರೆಲ್ಲ ಇಲ್ಲೇ ಸಹ ಹೋಗ್ಬೇಕು, ಇಲ್ಲೇ ಸಹ ಬರಬೇಕು. ಅಪಘಾತಗಳು ಜಾಸ್ತಿ ಆಗ್ತಿದ್ದಾವೆ. ಇಲ್ಲಿ ಒಂದು ಸೈಡ್ ಫುಲ್ ನಿಂತ್ಕೊಬಿಟ್ರೆ ಇನ್ನೊಂದು ಸೈಡು ಹೋಗೋರಿ ಬರೀ ಸಮಸ್ಯೆ ಆಗ್ತಿದೆ. ಯಾಕಂದ್ರೆ ಹುಡುಗರು, ಕಾಲೇಜ್ ಹುಡುಗರೇ ಭಾಳ ಜನ ಓಡಾಡ್ತಿರೋದ್ರಿಂದ. ಮೊನ್ನೆ ರೀಸೆಂಟಾಗಿ ಇಲ್ಲೊಂದು ಆಕ್ಸಿಡೆಂಟ್ ಆಯಿತು, ನೀವೆಲ್ಲ ಗಮನ ಹರಿಸಿದ್ದೀರ ಅಂತ ನನ್ನ ಭಾವನೆ.
ನಿಮ್ಮ ಹೆಸರು?
ದಯವಿಟ್ಟು. ನನ್ನ ಹೆಸರು ತಿಪ್ಪೇಸ್ವಾಮಿ ಅಂತೇಳಿ.